ಅವನ್ನ ಫಸ್ಟ್ ಆಫ್ ಆಲ್ ಏನಕ್ಕೆ ರೇಣುಕಾ ಸ್ವಾಮಿ ಅಂತ ನೀವೆಲ್ಲ ಅಡ್ರೆಸ್ ಮಾಡ್ತಿದ್ದೀರಾ? ಇದು ನನಗೆ ಅರ್ಥನೇ ಆಗ್ತಾ ಇಲ್ಲ. ಅವನು ಕಾಮಕ ಸ್ವಾಮಿ. ಏನು 1000 ಜನಕ್ಕೆ ಮೆಸೇಜಾ? ನನ್ನ ಹತ್ರ ಪ್ರೂಫ್ ಇದೆ. 1000 ಜನಕ್ಕೆ ಮೆಸೇಜ್ ಮಾಡವನೆ. ಅಮಾಯಕ ಅಂತವ್ರಲ್ಲ ಇವ್ರನ್ನ, ಯಾವ ರೀತಿನ ಅಮಾಯಕ ಕಾಣಿಸ್ತಾವನೆ? ಒಂದ್ಸತಿ ಬಾ, ಒಂದ್ಸತಿ ಬಾ, ಏನು ಅಸಹ್ಯಕ್ಕೆ ಮೆಸೇಜ್ ಮಾಡ್ತಾನೆ ಸರ್? ಏಂತಕ್ಕೆ? ದರ್ಶನ್ ಅವ್ರ ಬಗ್ಗೆ ಎಷ್ಟು ಜನ ಹೊಗಳೋರವರು, ತೆಗಳೋರು ಅಷ್ಟು ಜನ ಅವರೇ. 1000 ಮೆಸೇಜ್ಗಳು ಬಂದಿರುತ್ತೆ. ಅದರಲ್ಲಿ ಇವನೊಬ್ಬನ್ನ ಪಾಯಿಂಟ್ ಔಟ್ ಮಾಡಬೇಕು ಅಂದ್ರೆ ಇವ್ನು ಏನು ಮಾಡಿರ್ತಾನೆ ಅದನ್ನ ಯಾರನ್ನ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಕಾನೂನಿದೆ, ಕಾನೂನಿದೆ. ಎಲ್ಲಿ ಕಾನೂನು? ಆ ಹುಡುಗಿ ಹತ್ರ ಇವಾಗಲೂ FIR copy ಇಟ್ಕೊಂಡು ಮನೆ ಕೂತವಳೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಫಿಲ್ಮಿಬೀಟ್ ಕನ್ನಡ, ನಾನು ಯಶವಂತ್. ಸೊ ಇತ್ತೀಚಿನ ವಿದ್ಯಮಾನಗಳು, ನ್ಯೂಸ್ ಯಾವ ರೀತಿಯಾಗಿದೆ ಅಂತ ಪ್ರತಿಯೊಬ್ಬರು ಕೂಡ ಗೊತ್ತಿರುವಂಥ ವಿಚಾರ. ದರ್ಶನ್ ಅವರು ಈಗಾಗಲೇ ಒಳಗಡೆ ಹೋಗಾಯ್ತು, 14 ದಿನಗಳ ಕಾಲ ಈಗ ಅವರು ಪರಪ್ಪನ ಅಗ್ರಹಾರ ಜೈಲು ಸೇರ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಕಾರಣ ರೇಣುಕಾ ಸ್ವಾಮಿ ಅವ್ರನ್ನ ಕೊಲೆ ಮಾಡಿದ್ರು ಅನ್ನೋ ಒಂದು ಆರೋಪದ ಮೇಲೆ. ಸೊ ರೇಣುಕಾ ಸ್ವಾಮಿ ಬಗ್ಗೆ ಮಾತನಾಡೋದಾದ್ರೆ ಈಗಾಗಲೇ ಒಂದಷ್ಟು ಜನ ನಟಿಯರೇನಿದ್ದಾರೆ, ನನಗೂ ಕೂಡ ಬೇರೆ ಅಕೌಂಟಿಂದ, ಒಂದು ಫೇಕ್ ಅಕೌಂಟಿಂದ, ಗೌತಮ್ ಅನ್ನೋ ಒಂದು ಅಕೌಂಟಿಂದ ನನಗೂ ಕೂಡ ಈ ರೀತಿಯಾಗಿ ಅಶ್ಲೀಲವಾಗಿ ಮೆಸೇಜನ್ನು ಕಳಿಸಿದ್ರು ಅನ್ನೋ ಒಂದು ಮಾತುಗಳು ಇತ್ತೀಚಿನ ದಿನಗಳಲ್ಲಿ ಕೆಲವು ನಟಿಯರು ಈಗಾಗಲೇ ಮಾತನಾಡ್ತಾ ಇದ್ದಾರೆ ಅವರ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಬಂದು. ಸೊ ಈ ರೀತಿಯಾಗಿ ಮಾಡಿದಾರಾ ಅಂತ ಎಲ್ಲ ಒಂದಷ್ಟು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಹೌದು, ಈ ರೀತಿಯಾಗಿ ಆ ಒಂದು ಗೌತಮ್ ಅನ್ನೋ ಒಂದು ಅಕೌಂಟಿಂದ ಮೆಸೇಜ್ ನಮಗೂ ಕೂಡ ಬಂದಿದೆ ಅಂತ ಈಗ ಒಂದಷ್ಟು ಜನ ಹೇಳಕ್ಕೆ ಶುರು ಮಾಡಿದ್ದಾರೆ. ಸೊ ಈ ಬಗ್ಗೆ ನಾನು ಮಾತಾಡ್ಸಕ್ಕೆ ರಜತ್ ಅವರು ಇದ್ದಾರೆ ನನ್ನ ಜೊತೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ರಜತ್ ಅವರ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ.
ಎಸ್ ಸರ್, ಡೈರೆಕ್ಟ್ ಪಾಯಿಂಟಿಗೆ ಬಂದ್ಬಿಡ್ತೀನಿ, ಸುತ್ತಿ ಬಳಸಿ ಎಲ್ಲ ನಾನು ಬರೋದೇ ಇಲ್ಲ.
ಹಾಂ,
ರೇಣುಕಾ ಸ್ವಾಮಿ ಕೊಲೆ ಆಗ್ತಾರೆ. ಸೊ ಅವರು ರೇಣುಕಾ ಸ್ವಾಮಿ ಅನ್ನೋದು ಅಕೌಂಟ್ ಅಂತ ಗೊತ್ತಿರುತ್ತೆ, ಬಟ್ ಫೇಕ್ ಅಕೌಂಟ್ ಇಂದ ಒಂದು ಪೇಪರ್ ಅಲ್ಲಿ ಬರುತ್ತೆ, ಗೌತಮ್ ಅನ್ನೋ ಒಂದು ಫೇಕ್ ಅಕೌಂಟ್ ಮೂಲಕ ಒಂದಷ್ಟು ಜನಕ್ಕೆ ಈ ತರ ಸಂದೇಶಗಳು ಹೋಗ್ತಾ ಇತ್ತು ಅಂತ. ಸೊ Pavitra Gowda ಅವರಿಗೆ ಮಾತ್ರ ಅಶ್ಲೀಲ ಮೆಸೇಜ್ ಅನ್ನ ಕಳಿಸಿಲ್ಲ, ಅದನ್ನ ಹೊರತುಪಡಿಸಿ ನೋಡೋದಾದ್ರೆ ಆ ಒಂದು ಅಕೌಂಟ್ ಇಂದ ಸುಮಾರು ಜನಕ್ಕೆ ಅಶ್ಲೀಲ ಮೆಸೇಜ್ ಹೋಗಿದೆ ಅಂತ. ಸೊ ಈ ಬಗ್ಗೆ ನಿಮ್ಮ ಸ್ನೇಹಿತರಿಗೂ ಈ ತರ ಆಗಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ, ಹೇಳೋದಾದ್ರೆ.
ನೋಡಿ ಸರ್, ನಾನು ಫಸ್ಟ್ ಆಫ್ ಆಲು ನಿಮಗೆ ಹೇಳಬೇಕು ಅಂದರೆ ಡೈರೆಕ್ಟಾಗಿ ಇದರಲ್ಲಿ ನಾನು ದರ್ಶನ್ ಅವ್ರಿಗೆ ಸಪೋರ್ಟ್ ಅಲ್ಲ, ಇಲ್ಲ ರೇಣುಕಾ ಸ್ವಾಮಿಗೆ ಸಪೋರ್ಟ್ ಅಲ್ಲ. ನ್ಯಾಯ ಮಾತಾಡೋಣ, ಆಯಿತಾ? ನ್ಯಾಯ ಮಾತಾಡೋಣ. ಇತ್ತೀಚೆಗೆ ಏನಾಗ್ತಿದೆ ಅಂದರೆ ಮೀಡಿಯಾದಲ್ಲಿ ಬರೀ ಒಂದೇ ಸೈಡ್ ಸ್ಟೋರಿ ತೋರಿಸ್ತಾ ಇದ್ದೀರಿ, ಏಂತಕ್ಕೆ ಅಲ್ವಾ? ಒಂದೇ ಸೈಡ್ ಸ್ಟೋರಿ ನೀವು ಅವ್ರಿಗೆ ಮಾಡಿದ್ರು ಅವ್ರು ಇವಾಗ ಯಾರಿಗೂ ಕೊಲೆ ಇಂಟೆನ್ಷನ್ ಇರಲಿಲ್ಲ. ಕೊಲೆ ಮಾಡಬೇಕು ಅಂದಿದ್ರೆ ಇದನ್ನು ತುಂಬ ಬೆಟರಾಗಿ ಪ್ಲ್ಯಾನ್ ಮಾಡ್ತಿದ್ರು ನನಗೆ ಗೊತ್ತಿರೋ ಪ್ರಕಾರ. ಅವ್ರಿಗಿರೋ ತಾಕತ್ಗೆ, ಅವ್ರಿಗೆ ಇದ್ದ ಒಂದು ಸ್ಟೇಟಸ್ಗೆ ಕೊಲೆ ಮಾಡಲೇಬೇಕು ಇವನ್ನ ಅಂದಿದ್ರೆ, ಆಮೇಲೆ ಕೊಲೆ ಮಾಡುವಂಥ ವ್ಯಕ್ತಿ ಅವನು ಅಲ್ವೋ ಅಲ್ಲ, ಅವನು ಅದು ಲೆಕ್ಕ ಇಲ್ಲ. ಅಲ್ಲಿ ಕೊಲೆ ಮಾಡಬೇಕು ಅನ್ನೋ ಇಂಟೆನ್ಷನ್ ಯಾರಿಗೂ ಇರಲಿಲ್ಲ. ಇದನ್ನ ಫಸ್ಟು ತಲೆ ಎಲ್ಲರೂ ಹಾಕೊಂಬಿಡ್ರಿ. ಆಮೇಲೆ ಇಲ್ಲಿ ದರ್ಶನ್ ಅವ್ರಿಗೆ ಸಪೋರ್ಟ್ ಅಲ್ಲ ಸರ್. ಅವನ್ನ ಫಸ್ಟ್ ಆಫ್ ಆಲ್ ಏನಕ್ಕೆ ರೇಣುಕಾ ಸ್ವಾಮಿ ಅಂತ ನೀವೆಲ್ಲ ಅಡ್ರೆಸ್ ಮಾಡ್ತಿದ್ದೀರಾ? ಇದು ನನಗೆ ಅರ್ಥನೇ ಆಗ್ತಾ ಇಲ್ಲ. ಅವನು ಕಾಮಕ ಸ್ವಾಮಿ. ತುಂಬ ತಪ್ಪು ಸರ್.
ಒಂದು ಇವಾಗ ಒಂದು ಹುಡುಗಿಗೆ ಮೆಸೇಜ್ ಮಾಡಿರಿ, ತಪ್ಪಿಲ್ಲ, ಫ್ಲರ್ಟ್ ಮಾಡ್ತೀರಾ ಮಾಡ್ರಿ, ಬಟ್ ಆದರೆ ಅನ್ಲೆಸ್ ಅಂಡ್ ಅಂಟಿಲ್ ಆ ಹುಡುಗಿಗೆ ಇಷ್ಟ ಇರೋವರೆಗೂ. ಒಂದು ಹುಡುಗಿಗೆ ಇಷ್ಟ ಇಲ್ಲ, ನೀವೇನೋ ಸಡನ್ನಾಗಿ ಸಿಕ್ಬಿಡ್ತಾಳೆ ಯಾರಾದರೂ, ಏನು 1000 ಜನಕ್ಕೆ ಮೆಸೇಜಾ? ನನ್ನ ಹತ್ರ ಪ್ರೂಫ್ ಇದೆ, 1000 ಜನಕ್ಕೆ ಮೆಸೇಜ್ ಮಾಡವನೆ, ನನ್ನ ಹತ್ರ ಬಾ, ನನ್ನ ಹತ್ರ ಬಾ, ನನ್ನ ಹತ್ರ ಬಾ, ಒಂದ್ಸತಿ ಮಾಡಿಸ್ಕೊ ಮಾಡಿಸ್ಕೊ ಮಾಡಿದ್ರಲ್ಲಪ್ಪ ಕೊನೆಗೆ. ಇವಾಗ ಇದು ಮಾಡಿತ್ತು ದೊಡ್ಡ ತಪ್ಪಾಗೋಯ್ತು, ಬಟ್ ಇವ್ನು ಮಾಡಿದ್ದು ಮುಚ್ಚೋಯ್ತಲ್ಲ. ಇವಾಗ ಅವ್ನ್ದು ಏನೂ ತಪ್ಪೇ ಇಲ್ಲ, ಅವನದೇನು ಕತೆನೇ ಇಲ್ಲ, ಅವನೇನೂ ಮಾಡೇ ಇಲ್ಲ ಅನ್ನೋ ಥರ. The fact ಏನಂದ್ರೆ, the bitter fact ಏನು ಅಂದರೆ, ಅಮಾಯಕ ಅಂತವ್ರಲ್ಲ ಇವ್ರನ್ನ ಯಾವ ರೀತಿಯಿಂದ ಅಮಾಯಕ ಕಾಣಿಸ್ತಾವನೆ. ಹೌದು, ಎಲ್ಲ ಒಪ್ಕೊಳೋಣ, ಅವ್ರ ಹೆಂಡತಿ 5 months ಪ್ರೆಗ್ನೆಂಟೋ 6 months ಪ್ರೆಗ್ನೆಂಟೋ ಕರೆಕ್ಟು ಇರ್ಬೋದಾಗಿತ್ತಲ್ಲ ಮನೇಲಿ ಹೆಂಡತಿ ನೋಡ್ಕೊಂಡು. ಅವ್ನಿಗಷ್ಟು ಕಾಮುಕ ಇದ್ದಿದ್ರೆ, ಅಷ್ಟು ಅವನದು ಕಾಮ ಇದ್ದಿದ್ರೆ ಹೆಂಡತಿ ಇದ್ದಾಳಲ್ಲ, ಮದುವೆ ಮಾಡಿಕೊಟ್ಟವ್ರಲ್ಲ, ಇರ್ಬೋದಾಯ್ತಾ ಹುಡುಗಿ ಜೊತೆ? ಏನು ಬೇಕಾದ್ರೂ ಹುಡುಗಿ ಜೊತೆ ಮಾಡ್ಬೋದಾಗಿತ್ತಲ್ಲ. ಏಂತಕ್ಕೆ ಬೇರೆ ಹುಡುಗರಿಗೆ ಮೆಸೇಜ್ ಮಾಡ್ಕೊಂಡು ಒಂದ್ಸತಿ ಬಾ ಒಂದ್ಸತಿ ಬಾ, ಏನು ಅಸಹ್ಯಕ್ಕೆ ಮೆಸೇಜ್ ಮಾಡ್ತಾನೆ ಸರ್? ಏಂತಕ್ಕೆ ನನ್ನ ಕ್ಲೋಸ್ ಫ್ರೆಂಡ್ ಅವ್ರ ಹೆಂಡತಿಗೆ ಮೆಸೇಜ್ ಮಾಡವನೆ? ಇದಕ್ಕೆ ನಾನೇ ಸಾಕ್ಷಿ ಇದ್ದೀನಿ.
ಓಕೆ,
ಏಂತಕ್ಕೆ ಮಾಡಬೇಕು? ಅಲ್ಲ, ಫಸ್ಟ್ ಆಫ್ ಇವಾಗ ನಿಮ್ಮನ್ನೇ ಕೇಳ್ತೀನಿ ಸರ್, ಇವಾಗ ನಿಮ್ಮ ಅಕ್ಕ ತಂಗಿನೋ ನಿಮ್ಮ ಹೆಂಡ್ತಿನೋ ಇಲ್ಲ ನಿಮ್ಮ ಫ್ಯಾಮಿಲಿಗೋ ಮಾಡಿದ್ರೆ ನೀವು ಬಿಡ್ತಿದ್ರಾ?
ಕರೆಕ್ಟಾಗಿ ಈ ತರ ಒಂದಷ್ಟು ಪ್ರಶ್ನೆಗಳು ಬಂದಾಗ ಯಾರಿಗಾದ್ರೂ ಕೋಪ ಬಂದೇ ಬರುತ್ತೆ.
ಕರೆಕ್ಟ್.
ಬಟ್ ಇನ್ನೊಂದೇನು ಅಂತ ಅಂದ್ರೆ, ಈಗ ಸೆಲೆಬ್ರಿಟಿಗಳು ಅಂತ ಬಂದಾಗ, ಇಲ್ಲ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇದಾರೆ ಅಂತ ಬಂದಾಗ ಕಮೆಂಟ್ಸ್ಗಳಿಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಒಂದು ರೀತಿ ಆದ್ರೆ, ಇನ್ನೊಂದು ಕಡೆ ಬರುವಂತ ಇನ್ಬಾಕ್ಸ್ ಮೆಸೇಜ್ಗಳು ಕೂಡ ತಲೆ ಕೆಡಿಸ್ಕೊಳ್ಳೋದು ಒಂದಷ್ಟು ಜನ ಹಾಗೆ ಆಗುತ್ತೆ. ಸೊ ಇತ್ತೀಚಿನ ದಿನಗಳು ನಾನು ಸ್ಟಾರ್ಟಿಂಗ್ ಅಂತ ಇದ್ದೆ, ಒಂದಷ್ಟು ನಟ ನಟಿಯರು ಕೂಡ ಹೇಳ್ತಾ ಇದ್ದಾರೆ, ನಟಿಯರೆಲ್ಲ ಹೇಳ್ಕೊತಾ ಇದ್ದಾರೆ, ನನಗೂ ಆ ಒಂದು ಅಕೌಂಟಿಂದ ಮೆಸೇಜ್ ಬಂದಿತ್ತು, ಈ ರೀತಿ ಹಿಂದೆನೂ ಕೂಡ ಮಾಡಿದ್ರು, ಒಂದಷ್ಟು ತಿಂಗಳುಗಳ ಹಿಂದೆ ನೋಡೋದಾದ್ರೆ, ಇಲ್ಲ ಆ ಬ್ಲಾಕ್ ಮಾಡಿರೋ ಲಿಸ್ಟ್ ಅಲ್ಲಿ ಓಪನ್ ಮಾಡಿದ್ರೆ ಆ ಒಂದು ಹೆಸರಿತ್ತು ಗೌತಮ್ ಅನ್ನೋದು.
ಹೌದು ಹೌದು ಹೌದು
ಈಗ ಹೇಳಕ್ ಮುಂದೆ ಬರ್ತಾ ಇದಾರೆ. ಸೊ ಯಾಕಂದ್ರೆ ಅಂದ್ರೆ ಆ ಒಂದು ಗೌತಮ್ ಅಂತ ಹೆಸರು ಬಂದ ಮೇಲೆ, ಸೊ ಈ ಮುಂಚೆನೂ ಆ ತರ ಏನಾದ್ರು ಇನ್ಸಿಡೆಂಟ್ ಆಗಿದ್ರೆ ಯಾವ ರೀತಿಯಾಗಿ ತಲೆ ಕೆಡ್ಸ್ಕೊಳ್ತಾ ಇದ್ರು?
ಹೌದು. ನೋಡಿ ಸರ್, ನಾನು ಹೇಳಿದೇನು ಗೊತ್ತಾ, ಈಗ ಒಂದು 10 ರೂಪಾಯಿ 20 ರೂಪಾಯಿಗೆ ಇಂಟರ್ನೆಟ್ ಸಿಕ್ಬಿಟ್ಟಿದೆ ಸರ್. ಸಿಕ್ಬಿಟ್ರೆ ಏಂತಕ್ಕೆ ಸರ್ ಬಾಯಿಗೆ ಬಂದಂಗೆ ಮೆಸೇಜ್ಗಳು? ಇವಾಗ ಒಬ್ರು ಸೆಲೆಬ್ರಿಟಿ ಆಗಿದ್ದ ತಕ್ಷಣ ನಮ್ಮ ಜೀವನ ಇವ್ರಿಗೆ ಬರ್ದು ಕೊಡ್ತಾ ಇಲ್ಲ ಯಾರೂ ಇಲ್ಲಿ. ನಾವು ಬರ್ದ್ಕೊಡೋಕ್ಕೂ ಆಗಲ್ಲ. ನಮ್ದು ಒಂದು ಪರ್ಸನಲ್ ಲೈಫ್ ಇರುತ್ತೆ, ಪ್ರೈವೇಟ್ ಲೈಫ್ ಇರುತ್ತೆ, ಅದನ್ನು ಇವ್ರು ಯೋಚನೆ ಮಾಡಬೇಕಾಗುತ್ತೆ. ಅಕಸ್ಮಾತ್ ಏನಾದರೂ ಸರ್, ಇವನು ಫಸ್ಟ್ ಆಫ್ ಆಲ್ ಫ್ಯಾನೇ ಅಲ್ಲ. ಅವ್ರ ಅಪ್ಪನೇ ಹೇಳಿದ ಪ್ರಕಾರ 40 ವರ್ಷ ಆಯ್ತಂತೆ ಇವ್ರೊಂದು ಮೂವಿ ನೋಡಿ. ಇವ್ರುಗಳು ಒಂದು ಫ್ಯಾಮಿಲಿ ಮೂವಿಗೆ ಹೋಗಿ 40 ವರ್ಷ ಆಯ್ತಂತೆ. ಇವ್ನು ಫಸ್ಟ್ ಆಫ್ ಆಲ್ ಫ್ಯಾನ್ ಅಲ್ಲ, ಇವ್ನು ಎಂತಕ್ಕೆ ಫ್ಯಾನ್ ಆಗಿ ತೋರಿಸ್ತವ್ರೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಆಯ್ತಾ? ಇವನು ಅಕಸ್ಮಾತ್ ಆಮೇಲೆ ಯೋಚನೆ ಮಾಡ್ರಿ, ದರ್ಶನ್ ಅವ್ರ ಬಗ್ಗೆ ಎಷ್ಟು ಜನ ಹೊಗಳೋರವರು ತೆಗಳೋರು ಅಷ್ಟು ಜನ ಅವರೇ. 1000 ಮೆಸೇಜ್ಗಳು ಬಂದಿರುತ್ತೆ. ಅದರಲ್ಲಿ ಇವನೊಬ್ಬನ್ನ ಪಾಯಿಂಟ್ ಔಟ್ ಮಾಡಬೇಕು ಅಂದ್ರೆ ಇವ್ನು ಏನು ಮಾಡಿರ್ತಾನೆ ಅದನ್ನ ಯಾರನ್ನ ಯೋಚನೆ ಮಾಡ್ತಾ ಇದ್ದೀರಾ? ಸರಿ, ಇವಾಗ ಒಂದು ಕೆಲಸ ಮಾಡೋಣ. Killing was not an option. ಅದು ಯಾರಿಗೂ ಇಂಟೆನ್ಷನ್ ಇರಲಿಲ್ಲ. ಆಮೇಲೆ ಸಾಯಿಸೋದು ಇವಾಗ ಯಾರು ಸಪೋರ್ಟ್ ಮಾಡಲ್ಲ ಅದಕ್ಕೆ. ತಪ್ಪು ಮಾಡೋರಂದ್ರೆ ಶಿಕ್ಷೆ ಅನುಭವಿಸ್ಕೊಳ್ಳಿ ಯಾರು ಬೇಕಾದ್ರು. ನಾನು ಹೇಳ್ತಾರದು ಸರ್, ಇವಾಗ ಎಲ್ಲರೂ ಹೇಳ್ತಾರಲ್ಲ, ಈ ಏಂತಕ್ಕೆ ಇದು ಮಾಡಬೇಕಾಗಿತ್ತು, ಅವ್ನಿಗೆ ಏಂತಕ್ಕೆ ಹೊಡಿಬೇಕಾಗಿತ್ತು? ಫಸ್ಟ್ ಆಫ್ ಆಲ್ ನ್ಯಾಯ ನೀತಿ ಧರ್ಮ ಅಂತ ಐತೆ, ಕೋರ್ಟ್ ಇದೆ, ಎಲ್ಲ ಇದೆ, ಕರೆಕ್ಟಪ್ಪ, ಕೋರ್ಟ್ ಎಲ್ಲ ಐತೆ. ನನ್ನ ಕ್ಲೋಸ್ ಫ್ರೆಂಡು ಚಿತ್ರಾಲಿ ಅಂತ ಬಿಗ್ ಬಾಸ್ಗೆ ರೀಸೆಂಟಾಗಿ ಮಾಡಿದ್ರು ಗೊತ್ತಾ, ಚಿತ್ರಲ್ಲಿ ಏನು ಮಾಡಿದ್ಲು, 2 ವರ್ಷದ ಹಿಂದೆ ಒಂದು ತುಂಬ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಅವಳಿಗೆ. ಇದೇ ಥರ ಕಮೆಂಟ್ ಮಾಡಿ ತುಂಬ ಅಸಹ್ಯಕ್ಕೆಲ್ಲ ಮಾತಾಡಿದಾಗ she couldn't take it. ಆ ಹುಡುಗಿ ಹೋಗ್ಬಿಟ್ಟು ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, DSP ಆಫೀಸ್ಗೆ ಹೋಗಿ ದೂರು ಕೊಟ್ಟಿದ್ದಾಳೆ. ಆಮೇಲೆ FIR copy ಇದೆ ಅವಳ ಹತ್ರ, ಇವಾಗಲೂ ಇದೆ. ಹಿಡಿದ್ರಾ ಅವ್ರನ್ನ? ಹಿಡಿದ್ರಾ? ಏನಾದರೂ ಮಾಡಿದ್ರಾ? ಕೊಟ್ರಾನಪ್ಪ ಕಾನೂನು ರೀತಿ ಏನಾದರೂ ಅವ್ರಿಗೆ ಶಿಕ್ಷೆ ಕೊಟ್ರಾ? ಪ್ರಾಬ್ಲಮ್ ಮಾಡಿದ್ರ ಅವ್ರಿಗೆ? ಏನಿಲ್ವಲ್ಲ, ಎಲ್ಲ ಆರಾಮಾಗಿ ಅವರೇ. ಹೌದು, ಕಾನೂನಿದೆ, ಕಾನೂನಿದೆ. ಎಲ್ಲಿ ಕಾನೂನು? ಆ ಹುಡುಗಿ ಹತ್ರ ಇವಾಗಲೂ FIR copy ಇಟ್ಕೊಂಡು ಮನೆ ಕೂತವಳೆ. ಅವಳಿಗೂ ತೊಂದರೆ ಆಗಿತ್ತಲ್ಲ, ಎಲ್ಲಿ ಸಿಕ್ತು?
ಸೊ ನ್ಯಾಯ ಅಂತೂ ಸಿಗ್ತಾ ಇಲ್ಲ. ಓಕೆ.
ಇವಾಗ ಓಪನ್ ಆಗಿ ಇವಾಗ ಚಿತ್ರದಲ್ಲಿ ಹತ್ರ FIR copy ಇದೆ, ನಾನು ತರಿಸ್ತೀನಿ. ಅವತ್ತು ನಾನು ನಿಂತ್ಕೊಂಡಿದ್ದೆ ಆ ಹುಡುಗಿ ಪರ, ನಾನು ಸಪೋರ್ಟ್ ಮಾಡಿದ್ದೆ. ಆ ಹುಡುಗಿ DSP ಆಫೀಸ್ಗೆ ಹೋದ್ಲು, ಸೈಬರ್ ಕ್ರೈಮ್ಗೆ ಹೋದ್ಲು, ಕಂಪ್ಲೇಂಟ್ ಕೊಟ್ಲು, ಎಲ್ಲ ಮಾಡಿದ್ಲು. FIR copy ಇನ್ನೂ ಇದೆ. ಎಲ್ಲಿ ಶಿಕ್ಷೆಯಲ್ಲಿ ಏನು ಮಾಡಿದ್ರಿ ಶಿಕ್ಷೆ? ಈ ಥರ ಕಮೆಂಟ್ ಮಾಡ್ಕೊಂಡು ಏಂತಕ್ಕೆ ಮಾಡ್ತೀರಾ? ಏಂತಕ್ಕೆ ಬಂದು ಸಾಯ್ಬೇಕು ನೀವೆಲ್ಲ? ಆರಾಮಾಗಿ ಹೆಂಡತಿ ಮಕ್ಕಳು ಮನೆ ಅಪ್ಪ ಅಮ್ಮಂದ್ರೆ ನೋಡ್ಕೊಂಡು ಇರ್ಬೋದಲ್ಲ. ಇವಾಗ ನಾವು ಸೆಲೆಬ್ರಿಟಿ ಆಗಿದ ತಕ್ಷಣ ಜೀವನದಲ್ಲಿ ನಾವು ನಮ್ಮ ಜೀವನ ಬರೆದು ಕೊಡ್ತಿಲ್ಲ ಯಾರಿಗೂ. ಇಲ್ಲಿ ನಾವು ಯಾರಿಗೂ ನಮ್ಮ ಜೀವನ ಬರೆದು ಕೊಡ್ತಾ ಇಲ್ಲ. ನಮ್ದು ಒಂದು ಪ್ರೈವೇಟ್ ಲೈಫ್ ಇದೆ. ನಿಮಗೆ ಮಾತಾಡ್ಬೇಕಾ? ನಮ್ಮ ಹತ್ರ ಬಂದು ಮಾತಾಡ್ರಿ, ನಮ್ಮ ಹತ್ರ ಬಂದು ಮಾತಾಡ್ರಿ, ನಮ್ಮ ಬಗ್ಗೆ ಮಾತಾಡ್ರಿ. ಫ್ಯಾಮಿಲಿಯವ್ರಿಗೂ ಮುಟ್ಟೋದು ಬೇಡ. ಮುಟ್ಟಿದ್ರೆ ಯಾರಾದ್ರೂ ಇದೇ ಮಾಡ್ತಿದ್ರು, ಇವರಾದ್ರೂ ಆಕಸ್ಮಿಕವಾಗಿ ಮಾಡೋರೆ,
ಸೊ ಪ್ರತಿಯೊಬ್ಬರಿಗೂ
ಗೊತ್ತಿಲ್ಲದೆ ಮಾಡಿರೋರ್ದಿದು. ಗೊತ್ತಿಲ್ಲದೆ ಇವಾಗ ನಮ್ಮ ಥರ ಮೆಂಟಾಲಿಟಿ ಎಲ್ಲ ಇದ್ದಿದ್ರೆ ಬೇರೆ ಕಥೆನೇ ಮಾಡ್ತಿದ್ದು ಇಷ್ಟೊತ್ತಿಗೆ.
ಓಕೆ,
ಮಾಡೋದು ತಪ್ಪಲ್ವ ಇವೆಲ್ಲ? ಇದು ನಾನು ಹೇಳಿದ್ರೆ ಆಮೇಲೆ ತಿರ್ಗಾ ನೋಡ್ರಿ ಇವಾಗ ಕೊಡ್ತೀನಿ ಅಂದವನು ಇವಾಗ ಇಲ್ಲ ಅಂತವನು. ನಾನು 100% ಕೊಡ್ತೀನಿ. ಆ ಹುಡುಗಿ ಹೆಸರು ಮಾತ್ರ ಬ್ಲರ್ ಮಾಡಿ ಹಾಕ್ಬಿಡ್ರಿ. ಯಾಕಂದ್ರೆ ಸರ್, ನನ್ನ ಕ್ಲೋಸ್ ಫ್ರೆಂಡ್ ಎಂತಿ ನನಗೆ ಮೆಸೇಜ್ ಮಾಡಿದಾಗಲೇ ನನಗೆ ಹೇಳಿದ್ಲು, ಬೇಡ ಬುಜ್ಜಿ ಇದನ್ನ ಎಂತಕ್ಕೆ ತೋರ್ಸಕ್ ಹೋಗ್ಬೇಡ, ಚೆನ್ನಾಗಿ ಕಾಣಿಸಲ್ಲ ಅಂತ. ಇಷ್ಟು ಜನ ಆಚೆ ಬಂದವ್ರೆ ಅಂದ್ರೆ ಆಚೆ ಬರ್ದಿರೋರು ಎಷ್ಟು ಜನ ಇರ್ಬೋದು?
ಕರೆಕ್ಟ್
ಇಷ್ಟು ಜನ ಆಚೆ ಬಂದವ್ರೆ ಅಂದ್ರೆ ಆಚೆ ಬರ್ದಿರೋರು ಎಷ್ಟು ಜನ ಇರ್ಬೋದು? ಅಂದ್ರೆ ಮರ್ಯಾದೆಗೆ ಅಂಜೋ, ಇಲ್ಲ ಅವ್ರ ಫ್ಯಾಮಿಲಿಗೆ ಎದುರ್ಕೊಂಡು ನನಗೂ ಈ ಥರ ಮೆಸೇಜ್ ಮಾಡೋ ಅಂತ ತೋರ್ಸ್ರಿ, ಯಾರು ಏನಂತಾರೋ ಏಂತಕ್ಕೆ ಅಂತಾರೋ, ಈ ಥರ ಯೋಚನೆ ಮಾಡೋರು ಸಾವಿರ ಜನ ಇರ್ಬೋದಲ್ಲ.
ಕರೆಕ್ಟ್.
ನಾನು ಸರ್, ನಾನು ಯೂಶಲಿ ಹೇಳ್ಬೇಕು ಅಂದ್ರೆ ಈ ಕಮೆಂಟ್ ಮಾಡ್ತೀರಲ್ವಾ, ಇದು ಗಂಡಸ್ತನನೇ ಅಲ್ಲ ಸರ್. ಇದು ಗಂಡಸ್ತನ ಅನ್ನೋದೇ ಇಲ್ಲ ಜೀವನದಲ್ಲಿ. ನಿಮಗೆ ಒಂದು 20 ರೂಪಾಯಿ 30 ರೂಪಾಯಿ ಕರೆನ್ಸಿ ಸಿಕ್ಕಿದ ತಕ್ಷಣ ಏ ನೀನು ಅಂಥವನು ಇಂಥವನು ಅಂದ್ರೆ ಅದು ಗಂಡಸ್ತನ ಅಲ್ಲಪ್ಪ, ಅದು ಗಂಡಸ್ತನ ಅಲ್ವೇ ಅಲ್ಲ.
ಅದೊಂದು ಫೇಕ್ ಅಕೌಂಟ್ ಇಂದ.
ನೀವು ಗಂಡಸ್ತನ ತೋರಿಸ್ಬೇಕು ಅಂದ್ರೆ ನನ್ನ ಮನೆ ಇರೋದು ರಾಜಾಜಿನಗರ ಶಂಕರ್ ಮಠ, ಆಯ್ತಾ? ನನ್ನ ಹತ್ರ ಪ್ರಾಬ್ಲಮ್ ಇದೆಯಾ, ಡೈರೆಕ್ಟಾಗಿ ನಮ್ಮ ಮನೆ ಹತ್ರ ಬರ್ರಿ, ನನ್ನ ಹತ್ರ ಕರ್ಸ್ರಿ, ಕೆಳಗೆ ಬರ್ತೀನಿ ನಾನು, ಮಾತಾಡೋಣ, ಏನಿದೆಯೋ ಮಾತಾಡೋಣ. ಅದು ಗಂಡಸ್ತನ ಅಂತಾರೆ.